ಜನ್ಮ ದಿವಸ ಇವತ್ತು ಪ್ರಮೋದ್ ಮುತಾಲಿಕ್ ಅವರ ಹುಟ್ಟುಹಬ್ಬದ ನಿಮಿತ್ತ ಇವತ್ತು ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮ ಆಯಿತು. ಪ್ರಮೋದ್ ಮುತಾಲಿಕ್ ಅವರು ಹಿಂದೂ ಸಮಾಜಕ್ಕೋಸ್ಕರ ತಮ್ಮ ಸರ್ವಸ್ವವನ್ನು ತ್ಯಾಗ ಮಾಡಿ ದೇಶ ಧರ್ಮ ಕಾರ್ಯದಲ್ಲಿ ತೊಡಗಿದರು. ಅವರಿಗೆ ದೇವರ ಆರೋಗ್ಯ ಆಯುಷ್ಯ ಕೊಟ್ಟು ಕಾಪಾಡಲಿ ಅಂಥೇಳಿ, ಎಲ್ಲ ತಾಯಂದಿರು ಮಾತೆಯರ ಆಶೀರ್ವಾದ ಇರಲಿ ಅಂಥೇಳಿ ಇವತ್ತೊಂದು ಸಾಂಕೇತಿಕವಾಗಿ ಹಣ್ಣು ಹಂಪಲ ವಿತರಣೆ ಕಾರ್ಯಕ್ರಮ ಮಾಡಿದ್ವಿ. ಇನ್ನು ಬರುವ ದಿನಗಳಲ್ಲಿ ಪ್ರಮೋದ್ ಮುತಾಲಿಕ್ ಅವರು ಹಿಂದೂ ಸಮಾಜ ಇವತ್ತು ದೇಶ ಧರ್ಮದ ಹಿತದೃಷ್ಟಿಯಿಂದ ಅಂಥ ನಾಯಕರ ಕಾರ್ಯ ಅತಿ ಅಗತ್ಯವಾಗೈತಿ. ಇವತ್ತು ಮುತಾಲಿಕರು ಅಯೋಧ್ಯ, ಕಾಶಿ ಮತ್ತು ಪ್ರಯಾಗ್ ಪ್ರವಾಸದಲ್ಲಿದ್ದರೂ ಕೂಡ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆ ಹಣ್ಣು ಹಂಪಲ ವಿತರಣೆ, ರಕ್ತದಾನ ಶಿಬಿರ ಇರ್ಬೋದು, ಒಂದಲ್ಲ ಒಂದು ರೀತಿ ಸಾಮಾಜಿಕವಾಗಿ ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ಶ್ರೀರಾಮಸೇನೆ ಕಾರ್ಯಕರ್ತರು ತೊಡಗಿದ್ದಾರೆ. ಇನ್ನೊಂದು ಸಾರಿ ನಾವು ಪ್ರಮೋದ್ ಮುತಾಲಿಕ್ ಅವರಿಗೆ ಆರೋಗ್ಯ ಆಯುಷ್ಯ ಅವರಿಗೊಂದು ಕೊಟ್ಟು ಎಲ್ಲ ತಾಯಿ ಭಾರತ ಮಾತೆಯ ಸೇವೆ ಮಾಡೋಕ್ಕೆ ಇನ್ನೂ ಹೆಚ್ಚಿನ ಶಕ್ತಿ ನೀಡಲಿ ಅಂತೇಳಿ ನಾನು ಎರಡು ಮಾತು.